ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿದ ತಹಶೀಲ್ದಾರ್ ಧನಂಜಯ್ ಎಂ. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಜಗದ್ಗುರು ಅನ್ನದಾನೇಶ್ವರ ಮುಂಡರಗಿ ತಾಲೂಕಾ ಕ್ರೀಡಾಂಗಣ ಮೈದಾನದಲ್ಲಿ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನ ಮುಂಡರಗಿ ತಾಲೂಕಾ ತಹಶೀಲ್ದಾರ್ ಧನಂಜಯ್ ಎಂ ಅವರು ನೆರವೇರಿಸಿ ಮಾತನಾಡಿದರು. ಧ್ವಜವಂದನೆಯನ್ನ ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳ, ಎನ್ಸಿಸಿ, ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಪಥಸಂಚಲನ ಕೂಡ ನಡೆಯಿತು. ಹಾಗೂ ಮುಂಡರಗಿಯ ಗಣ್ಯಮಾನ್ಯರು ಎಲ್ಲರೂ ಆಗಮಿಸಿದ್ದು, ಮುಂಡರಗಿಯ ಅಧಿಕಾರಿಗಳು ಹಾಗೂ ಪುರಸಭೆಯ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಕ್ಕಳ ಭಾಷಣ ಮತ್ತು ನೃತ್ಯ, ಕರಾಟೆ ನೃತ್ಯಗಳನ್ನು ಮಾಡಲಾಯಿತು. Arjun Osmani, N K S T V four, Mundargi.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಇದುವರೆಗೆ ನಾವು ಎಷ್ಟು ಮಟ್ಟದಲ್ಲಿ ನಾವು ಯಶಸ್ಸನ್ನು ಸಾಧಿಸಿದ್ದೇವೆ ಅನ್ನುವುದ ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ತಕ್ಕಂಥ ಒಂದು ದಿನ ಇದು. ಯಾವುದು ಅಂದರೆ ಜನವರಿ ಇಪ್ಪತ್ತಾರು, ಈ ಒಂದು ಗಣರಾಜ್ಯ ಉತ್ಸವ ಅಂತಕ್ಕಂಥದ್ದು. ನಮ್ಮ ದೇಶದ ಸಂವಿಧಾನದ ಉತ್ಕೃಷ್ಟವಾಗಿರ್ತಕ್ಕಂಥ ಆಶಯಗಳನ್ನು ಕುರಿತು ತಹಸೀಲ್ದಾರ್ ಈಗಾಗಲೇ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಈ ನಮ್ಮ ಸಂವಿಧಾನ ಇವತ್ತು ಅಸ್ತಿತ್ವಕ್ಕೆ ಬಂದಂಥ ಸಂದರ್ಭದೊಳಗ ಇದು ಒಮ್ಮೆಲೆ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದಲ್ಲ. ಇವು ಯಾವ ಕೂಡ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಆಗಲಿ, ಸಂವಿಧಾನ ಆಗಲಿ, ಇವು ಎಲ್ಲವೂ ಕೂಡ ಏನು ಅಂತಂದ್ರೆ ಸರಳವಾಗಿ ನಿಮಗೆ ದೊರಕಿತಕ್ಕಂಥವುಗಳಲ್ಲ. ಇವುಗಳನ್ನು ದೊರಕಿಸಿಕೊಳ್ಳಬೇಕಾದ್ರೆ ಅವುಗಳ ಹಿಂದೆ ಒಂದು ದೀರ್ಘವಾಗಿರ್ತಕ್ಕಂಥ ಒಂದು ಏನು ಅಂತಂದ್ರೆ ಒಂದು ಪರಿಶ್ರಮ, ಹೋರಾಟದ ಫಲವಾಗಿ ಇವು ಎಲ್ಲವೂ ಏನು ಅಂತಂದ್ರೆ ಇವತ್ತು ನಾವು ದೊರಕಿಸಿಕೊಂಡಿದ್ದೇವೆ. ಅದಕ್ಕಾಗಿಯೇ ಅವುಗಳನ್ನ ಇವತ್ತು ಅತ್ಯಂತ ಪ್ರೀತಿಯಿಂದ, ಸಂಭ್ರಮದಿಂದ ಇವತ್ತು ನಾವು ಅವುಗಳನ್ನೆಲ್ಲ ಇವತ್ತು ಆಚರಿಸ್ತಾ ಇದ್ದೇವೆ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಗಮನಿಸಬೇಕು. ನಮಗೆ ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಸಿಕ್ಕ ಸ್ವಾತಂತ್ರ್ಯ ಸಿಕ್ಕ ದಿನವೇ ನಾವು ಏನು ಅಂತಂದ್ರೆ ನಮಗೆ ನಿಜವಾದ ಒಂದು ಅರಿವು ಬಂದಿದ್ದು ಯಾವಾಗ ಅಂತಂದ್ರೆ ಹತ್ತೊಂಬತ್ ನೂರ ನಲವತ್ತೇಳು ನಮಗೇನು ಸ್ವಾತಂತ್ರ್ಯ ಸಿಕ್ತು ಅವಾಗ ಏನು ಅಂತಂದ್ರೆ ನಮ್ಮ ಮುಂದೆ ಅನೇಕ ಸಮಸ್ಯೆಗಳು ಇವತ್ತೇನು ಅಂತಂದ್ರೆ ಎದುರಾದಂಥ ಸಂದರ್ಭದೊಳಗ.
ಕನಸುಗಳೊಂದಿಗೆ ಉನ್ನತ ಶಿಕ್ಷಣ ಪೂರೈಸಿ ಸ್ವಾವಲಂಬಿ ಬದುಕಿನತ್ತ ಹೆಜ್ಜೆ ಇರಿಸಬೇಕಾಗಿದೆ. ಗ್ರಾಮ ಪಂಚಾಯಿತಿಗಳು ಪ್ರಜಾತಂತ್ರದ ಪ್ರಮುಖ ಸ್ಥಳೀಯ ಸಂಸ್ಥೆಗಳಾಗಿದ್ದು ಪ್ರಜಾತಂತ್ರ ವ್ಯವಸ್ಥೆಯ ತಾಯಿಯ ಬೇರಾಗಿವೆ. ಸೂಕ್ತ ಕ್ರಿಯಾ ಕ್ರಿಯಾ ಯೋಜನೆಗಳೊಂದಿಗೆ ಸಮಗ್ರ ಅಭಿವೃದ್ಧಿಯತ್ತ ಪ್ರಾಮಾಣಿಕ ಪ್ರಯತ್ನ ನಡೆದು ಗ್ರಾಮಗಳ ಅಭಿವೃದ್ಧಿಯೊಂದಿಗೆ ದೇಶದ ಅಭಿವೃದ್ಧಿಯಾಗಲಿ ಎಂದು ಹಾರೈಸುವೆ.
ಮಕ್ಕಳ ಶಿಕ್ಷಣದ ಬಗ್ಗೆ ಪ್ರತಿಯೊಬ್ಬರೂ ಗಮನ ಹರಿಸುವಂತ ಆಗಲಿ. ಪಾಲಕರ, ಪೋಷಕರ ನೆರವಿನಲ್ಲಿ ಶಾಲೆ ಕಾಲೇಜುಗಳು ಹೊಸ ತಂತ್ರಜ್ಞಾನ ಅಳವಡಿಸಿಕೊಂಡು ಪ್ರಸ್ತುತ ಕಾಲಘಟ್ಟ ಕಾಲಘಟ್ಟಕ್ಕೆ ಅನುಸಾರವಾಗಿ ಸಜ್ಜುಗೊಳ್ಳಬೇಕಾಗಿದೆ. ಶಾಲಾ ಶಿಕ್ಷಣದಲ್ಲಿ ಸಮುದಾಯದ ಸಹಭಾಗಿತ್ವ ಅತ್ಯಂತ ಮಹತ್ವವಾಗಿದ್ದು, ಮಕ್ಕಳ ಶಿಕ್ಷಣದ ಕಡೆಗೆ ಹೆಚ್ಚು ಗಮನ ಹರಿಸಬೇಕು. ಪ್ರತಿಯೊಬ್ಬರು ತಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛಗೊಳಿಸುವ ಮೂಲಕ ಸ್ವಚ್ಛ ಭಾರತ ಅಭಿಯಾನದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ಪ್ರತಿ ಕುಟು ಪ್ರತಿ ಕುಟುಂಬವು ಶೌಚಾಲಯ ನಿರ್ಮಿಸಿಕೊಂಡು ಆರೋಗ್ಯ ಹಾಗೂ ಗೌರವಯುತವಾಗಿ ಬಾಳುವಂತ ಬಾಳುವಂತಾಗಬೇಕು. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಅತ್ಯುನ್ನತ ಅತ್ಯುನ್ನತವಾದ.